ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ big update ಏನಪ್ಪ ಅಂತ ಹೇಳಿದ್ರೆ, ಹೆಣ್ಮಕ್ಳು ಸ್ವಾವಲಂಬಿಗಳಾಗಲಿ, ಹೆಣ್ಮಕ್ಳು ಸ್ವಂತ ಕಾಲ ಮೇಲೆ ಅವರು ನಿಂತ್ಕೊಳ್ಳಿ, ಎಲ್ಲದಕ್ಕೂ ಕೂಡ ಇವಾಗ ಗಂಡ್ಮಕ್ಳು ಕೈ ಚಾಚೋ ಕಾಲ ಮುಗ್ದೋಗಿದೆ. ಇವಾಗ ಎಲ್ಲ ಹೆಣ್ಮಕ್ಳು ಕೂಡ ಎಜುಕೇಷನನ್ನು ಮಾಡ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಡಿಗ್ರಿಗಳನ್ನು ಪಡ್ಕೊಂಡಿದ್ದಾರೆ, ಮಾಸ್ಟರ್ ಡಿಗ್ರಿ ಪಡ್ಕೊಂಡಿದ್ದಾರೆ, ಸ್ವಂತ ಉದ್ಯಮ ಕೂಡ ನಡೆಸ್ತಾ ಇದ್ದಾರೆ, ಹೊರಗೆ ಹೋಗಿ ಕೆಲಸ ಮಾಡೋಂಥ ಇಂಡಿಪೆಂಡೆಂಟಾಗಿ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲೂ ಕೂಡ ಓನಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವಾಗ ತುಂಬಾ ಒಂದು ಟೆಕ್ನಾಲಜಿ ಮುಂದುವರೆದಿರೋ ಹಾಗೆ ನಮ್ಮ ಹೆಣ್ಮಕ್ಳು ಕೂಡ ತುಂಬಾ ಮುಂದುವರಿತಾ ಇದ್ದಾರೆ. ಹಾಗೆ ಹೆಣ್ಮಕ್ಳು ಕೂಡ ಮುಂದುವರಿಲಿಕ್ಕೆ ಇನ್ನೊಂದು ಕೇಂದ್ರ ಸರ್ಕಾರದಿಂದ ಸರ್ಕಾರ ತುಂಬಾ ಒಂದು ಯೋಜನೆಗಳನ್ನು ರೂಪಿಸಿದೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಆಮೇಲೆ ಸ್ವಂತ ಬಿಸ್ನೆಸ್ ಮಾಡಲಿಕ್ಕೆ ಸರ್ಕಾರದಿಂದ ಲೋನ್ಗಳಿರ್ಬೋದು, ಹೀಗೆ ಪ್ರತಿಯೊಂದೂ ಕೂಡ ಎಲ್ಲನೂ ಕೂಡ ಹೆಣ್ಮಕ್ಳಿಗೋಸ್ಕರ ಸರ್ಕಾರ ತುಂಬಾ ಒಂದು ಸವಲತ್ತುಗಳನ್ನು ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ನಮ್ಮ ಹೆಣ್ಮಕ್ಳಿಗೆ ಓದೋಕ್ಕೆ ಎಜುಕೇಷನ್ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಅವ್ರ ಸ್ವಂತ ಉದ್ಯಮ ಮಾಡಲಿಕ್ಕೆ ಲೋನ್ಗಳಾಗಿರ್ಬೋದು, ಆಮೇಲೆ ಸೊ ಅವರು ಟೆಕ್ನಾಲಜಿ ಮುಂದುವರೆದಾಗೆ ಇವಾಗ ಎಲ್ಲ ಒಂದು ಕ್ಷೇತ್ರದಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ. ನೀವೆಲ್ಲರೂ ಕೂಡ ನೋಡ್ತಾ ಇರ್ಬೋದು, ಹೆಣ್ಮಕ್ಳೇ ಮುಂದು ಅಂತ ಹೇಳಿ. ಹೆಣ್ಣು ನಾವು ಓದ್ಬೇಕಾದ್ರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿ ಒಂದು ಇದಿತ್ತು. ಆವಾಗಿಂದನೂ ಇವತ್ತಿನವರೆಗೂ ಕೂಡ ಹೆಣ್ಮಕ್ಳಿಗೋಸ್ಕರ ಶ್ರಮ ಪಡ್ತಾನೆ ಇದೆ ಸರ್ಕಾರ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಮಕ್ಳು ಮುಂದುವರಿತಾ ಇರೋದು ನಮ್ಮೆಲ್ಲರೂ ಕೂಡ ಹೆಮ್ಮೆ ಅಂತೇಳಿ. ಈವನ್ ಯೂಟ್ಯೂಬಲ್ಲೂ ಅಷ್ಟೇ, ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ನಾವು ಒಂದು ದೊಡ್ಡ ಯೂಟ್ಯೂಬರ್ ಆಗಬೇಕು, ನಾವು ಸ್ವಂತ ನಮ್ಮ ಒಂದು ಇದನ್ನು ನಾವು ನೋಡ್ಕೋಬೇಕು ಅಂತೇಳಿ ತುಂಬಾ ಒಂದು ಇದನ್ನು ಸಫರ್ ಪಡ್ತಾ ಇದ್ದಾರೆ. ಅಂತಹ ಎಲ್ರಿಗೂ ಕೂಡ ನಾನು ಒಳ್ಳೇದಾಗಲಿ ಅಂತ ಬಯಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರದಿಂದ ಹೊಲಿಗೆ ಯಂತ್ರ ಬರ್ತಾ ಇದೆ. ಹೊಲಿಗೆ ಯಂತ್ರಕ್ಕೆ ನೀವು ಎಲ್ಲಿ ಅರ್ಜಿನ ಹಾಕಬೇಕು ಅಂತ ಹೇಳಿದ್ರೆ, ನಿಮ್ಮ ಒಂದು ತಾಲೂಕ್ ಪಂಚಾಯತಿಗಳಲ್ಲಿ ಅಥವಾ ಗ್ರಾಮ ಪಂಚಾಯತಿಗಳಲ್ಲಿ, ಗ್ರಾಮ ಕೇಂದ್ರಗಳಲ್ಲಿ ಹೋಗ್ಬಿಟ್ಟು, ಗ್ರಾಮ ಪಂಚಾಯತಿಗಳಲ್ಲಿ ಹೋಗ್ಬಿಟ್ಟು ನೀವು ಹೊಲಿಗೆ ಯಂತ್ರಕ್ಕೆ ಈಗ ಆಲ್ರೆಡಿ ಅವರು ಅರ್ಜಿನ ಕೊಟ್ಟಿರ್ತಾರೆ. ನಿಮಗೆ ಇಷ್ಟು ಒಂದೊಂದು ಗ್ರಾಮಕ್ಕೆ BPL card ಇರುವಂತಹ ಪ್ರತಿಯೊಂದು ಮನೆಗೂ ಕೂಡ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಈ ಒಂದು ಹೊಲಿಗೆ ಯಂತ್ರ ಬರ್ತಾ ಇದೆ. ಕೇಂದ್ರ ಸರ್ಕಾರದಿಂದನೇ ಕೂಡ ಕೊಡ್ತಾ ಇದ್ದಾರೆ. ಇದನ್ನು ಹೊಲಿಗೆ ಯಂತ್ರ ಬರ್ತಾ ಇದೆ. ಇದನ್ನು ನೀವು ಗ್ರಾಮ ಪಂಚಾಯತಿಗಳಲ್ಲಿ ಹೋಗಿ ಅರ್ಜಿನ ಹಾಕಿದ್ರೆ ಖಂಡಿತ ನಿಮ್ಮ ಮನೆಗೂ ಕೂಡ ಹೊಲಿಗೆ ಯಂತ್ರ ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ, ಪ್ರತಿಯೊಂದು ತಾಲೂಕುಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ ಇದನ್ನು ತರಬೇಕು ಅಂದರೆ ಮನೆ ಮನೆಗೆ ಅಂದರೆ ಹೆಣ್ಮಕ್ಳು ಸ್ವಾವಲಂಬಿಗಳಾಗಲಿ, ಅವ್ರ ಕೆಲಸನ ಅವರು ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದೂ ಕೂಡ ಸರ್ಕಾರ ಹೆಣ್ಮಕ್ಳಿಗೋಸ್ಕರ ಯೋಜನೆಗಳನ್ನು ರೂಪಿಸಿದೆ, ಸಾಕಷ್ಟು ಹಲವಾರು ಯೋಜನೆಗಳನ್ನು ರೂಪಿಸಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಈ ಒಂದು ಹೊಲಿಗೆ ಯಂತ್ರನೂ ಕೂಡ ಇದನ್ನು ಹಿಂದೆನೂ ಕೂಡ ಹಾಕಿದ್ರು. ಕೆಲವೊಂದು ರಾಜ್ಯಗಳಲ್ಲಿ, ಕೆಲವೊಂದು ತಾಲೂಕುಗಳಲ್ಲಿ ಬಂದಿದೆ. ಆದರೆ ನಮ್ಮ ಒಂದು ರಾಜ್ಯಗಳಲ್ಲಿ ಇನ್ನೂ ಬಂದಿರಲ್ಲ. ಗುಜರಾತು ಅಲ್ಲೆಲ್ಲನೂ ಕೂಡ ಕೊಟ್ಟಿದ್ರು ಮೊದಲೇ. ಇವಾಗ ನಮ್ಮ ಒಂದು ಅಂದರೆ ನಮ್ಮ ಒಂದು ರಾಜ್ಯದಲ್ಲಿ ಇವಾಗ ಬಿಡುಗಡೆ ಆಗ್ತಾಯಿದೆ. ಹಾಗಾಗಿ ನಿಮಗೆ ಹೊಲಿಗೆ ಯಂತ್ರ ಅಂದರೆ ಹೊಲಿಗೆಯನ್ನು ಸ್ಟಿಚಿಂಗ್ ಮಾಡೋದಕ್ಕಾಗಲಿ ಅಥವಾ ಬಟ್ಟೆನ ಹೊಲಿಯೋದಕ್ಕಾಗಲಿ ಇಂಟ್ರೆಸ್ಟ್ ಇರೋರು ಈ ಒಂದು ಹೊಲಿಗೆ ಯಂತ್ರನ ಪಡ್ಕೋಬೋದು. ಪ್ರತಿಯೊಬ್ಬರಿಗೂ ಕೂಡ ಇದರದ ಅನುಕೂಲ ಇದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರುವಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.